ಮನೆ ಮುಂದೆ ಹಾಕಿರುವ ರಂಗೋಲಿ ಅಳಿಸಿ ಕಿರುಕುಳ ನೀಡುತ್ತಿದ್ದಾರೆ ಎಂದು ಸಿಸಿಟಿವಿ ಸಮೇತ ಪೋಸ್ಟ್. ಪಕ್ಕದ ಮನೆಯಾಕೆ ರಂಗೋಲಿ ಅಳಿಸ್ತಾಳೆ, ಶೂ ರಾಕ್ಗಳನ್ನ ಬೀಳಿಸ್ತಾಳೆ, ಇದೇ ರೀತಿ ಸಾಕಷ್ಟು ಬಾರಿ ಮಾನಸಿಕ ಕಿರುಕುಳ ನೀಡುತ್ತಾಳೆ ಅಂತ ಪೊಲೀಸ್ ಪೇಜ್ಗೆ ಟ್ಯಾಗ್ ಪೋಸ್ಟ್. ಮಾನಸಿಕವಾಗಿ ಕಿರುಕುಳವಾಗ್ತಾ ಇದೆ, ಪ್ರತಿದಿನ ಜಗಳವಾಡೋದಕ್ಕೆ ಆಗಲ್ಲ, ಪ್ರಶ್ನೆ ಮಾಡಿದ್ರೆ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ ಎಂದು ಸಿಸಿಟಿವಿ ಹಾಕಿದ್ದರು. ಸರಿತಾ ಶಿಂದೆ ಎಂಬುವರಿಂದ ಪೋಸ್ಟ್. ಬೊಮ್ಮನಹಳ್ಳಿಯ ಅಪಾರ್ಟ್ಮೆಂಟ್ನಲ್ಲಿ ನಡೆದಿರುವಂತಹ ಘಟನೆ.
ಬಂದಿದ್ದೀನಿ ನಿನ್ನೆಯಿಂದ. ನಮಗೆ ಯಾವುದೇ ರೀತಿಯಿಂದ ನ್ಯಾಯ ಸಿಗ್ತಾ ಇಲ್ಲ. ನಮ್ಮ ಪಕ್ಕದ ಮನೆಯವರ ಕಡೆಯಿಂದ ನಮಗೆ ತುಂಬ ದೌರ್ಜನ್ಯ ಆಗ್ತಾ ಇದೆ. ಅವರು ಚಪ್ಪಲಿಗಳನ್ನ ನಮ್ಮ ಬಾಗಿಲು ಮನೆ ಮನೆ ಮುಂದೆ ಬಾಗಿಲು ಮನೆ ಮುಂದೆ ಬಿಟ್ಟು ಬಿಡ್ತಾರೆ. ಆಮೇಲೆ ರಂಗೋಲಿಗಳನ್ನ ಅಳಿಸ್ತಾರೆ. ನಮ್ಮ ಟ್ರಾಡಿ ನಮ್ಮ ಧಾರ್ಮಿಕ ಭಾವನೆಗಳಿಗೆಲ್ಲ ಧಕ್ಕೆ ತೊಗೊಂಬರ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಪೊಲೀಸರಿಗಿಂದ ರಕ್ಷಣೆ ಕೋರಿ ನಾವು ಇವತ್ತು ರಾತ್ರಿ ನಿನ್ನೆ ರಾತ್ರಿಯಿಂದ ಇಲ್ಲಿ ನಾವು ಧರಣಿ ಕೂತ್ಕೊಂಡಿದ್ದೀವಿ. ನಮ್ಮ ನ್ಯಾಯ ಸಿಗೋ ತನಕ ನಾವು ನಮ್ಮ ಹೋರಾಟ ಮುಂದುವರಿಸ್ತೀವಿ ಅಂತ ಹೇಳ್ತಾ ಇದ್ದೀನಿ.